ರಸ್ತೆಯ ಪಕ್ಕದಲ್ಲೇ ಬಿದ್ದಿದೆ ರಾಶಿ ರಾಶಿ ಕಸ. ಜನರಿಗೆ ಸಿಗ್ತಿಲ್ಲ ಕಸದ ಸಮಸ್ಯೆಯಿಂದ ಮುಕ್ತಿ. ಎಸ್, ಹೌದು ವೀಕ್ಷಕರೇ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ ಇಪ್ಪತ್ತರ ಇಲಾಹಿ ನಗರದಲ್ಲಿ ಕಸದ ಸಮಸ್ಯೆ ತಾಂಡವವಾಡ್ತಾ ಇದ್ದು, ಎಲ್ಲಂದರಲ್ಲಿ ಕಸದ ರಾಶಿ ರಾಶಿಗಳೇ ಬಿದ್ದಿದೆ. ಅಲ್ಲದೆ ಚರಂಡಿಗಳು ಕೊಳೆತು ನಾರುತ್ತಿದ್ದು, ಅಲ್ಲಿನ ನಿವಾಸಿಗಳು ಪ್ರತಿನಿತ್ಯ ಪರದಾಡುವಂತಾಗಿದೆ. ಹೌದು, ಈ ವಾರ್ಡಿನಲ್ಲಿ ನಿರ್ವಹಣೆಯ ಕೊರತೆಯಿಂದ ಎಲ್ಲಂದರಲ್ಲೇ ಕಸದ ರಾಶಿ ರಾಶಿಯೇ ಬಿದ್ದಿದ್ದು, ಚರಂಡಿಗಳಲ್ಲಿ ಕಸ ತುಂಬಿಕೊಂಡು ಗಬ್ಬು ನಾರುತ್ತಿದೆ. ಅಲ್ಲದೆ ಕಸದ ರಾಶಿಯಲ್ಲಿ ನಾಯಿ ಸತ್ತು ಬಿದ್ದಿದ್ದು ದುರ್ವಾಸನೆ ಬೀರುತ್ತಿದೆ. ಇದರಿಂದ ಸುತ್ತಮುತ್ತಲಿನ ನಿವಾಸಿಗಳು ಮೂಗು ಮುಚ್ಚಿಕೊಂಡು ಓಡಾಡುವ ದುಸ್ಥಿತಿ ಇದೆ. ಅಲ್ಲದೆ ಸೊಳ್ಳೆಗಳು ಹೆಚ್ಚಾಗಿದ್ದು ಮಕ್ಕಳಲ್ಲಿ ಆರೋಗ್ಯ ಸಮಸ್ಯೆ ಕಾಣಿಸುತ್ತಿದೆ. ಆದರೆ ಚುನಾವಣೆ ಬಂದಾಗ ಜನಪ್ರತಿನಿಧಿಗಳು ವೋಟ್ ಕೇಳಲು ಬರ್ತಾರೆ, ಆದರೆ ನಮ್ಮ ಕಷ್ಟಕ್ಕೆ ಮಾತ್ರ ಬರುವುದಿಲ್ಲ. ಇನ್ನು ನಗರಸಭೆ ಅಧಿಕಾರಿಗಳು ಸಹ ಕ್ರಮ ಕೈಗೊಳ್ಳದೆ ಇರುವುದರಿಂದ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ.
ಹೆಸರು ಮಹಬೂಬ್ ಪಾಷಾನಿ. ನಾ ಇಪ್ಪತ್ತು ವಾರ್ಡ್ ಇದು ಇಲಾಹಿ ನಗರ. ಚರಂಡಿ ಅವ್ರು ಬರ್ತಾ ಇಲ್ಲ, ಯಾರು ಬರ್ತಾ ಇಲ್ಲ, ಚರಂಡಿ ಕ್ಲೀನ್ ಮಾಡ್ತಾ ಇಲ್ಲ, ನೀರು ಬರ್ತಾ ಇಲ್ಲ ನಲ್ಲಿನಲ್ಲಿ. ಇದೆಲ್ಲ ಇದೆ ಗಲೀಜೆ ಇದೆ. ಕೌನ್ಸಿಲರ್ ಒಂದ್ ದಿನ ಬಂದಿಲ್ಲ. ಇವಾಗ ಇವಾಗ ಬರ್ತಾರೆ, ಓಟ್ ಹಾಕಿ ಹೇಳ್ತಾರೆ, ತಿರ್ಗಾ ಬರಲ್ಲ. ಹಾ, ಹಂಗ ಹೇಳ್ತಾರೆ ಅವರು. ಏನ್ ಮಾಡೋದಿಲ್ಲ, ಹಂಗ ಇದ್ದಾರೆ. ಏನು ಗಲೀಜು, ಎಲ್ಲ ಗಲೀಜು, ವಾಸನೆ ಜಾಸ್ತಿ ಇದೆ. ವಾಸನೆ ಮಳೆ ಬಂತ ಹೋಗ್ತದೆ ನೀರು, ಅದೆಲ್ಲ ಎಷ್ಟ ಅದೇ.
ಸೊಳ್ಳೆ
ಹ್ಮ್, ಸೊಳ್ಳೆ ಜಾಸ್ತಿ ಇದೆ ಇಲ್ಲಿ.
ಮಕ್ಕಳೆಲ್ಲ
ಮಕ್ಕಳೆಲ್ಲ ಇದು ಬ- ಜ್ವರ ಬರ್ತಾ ಇದೆ.
ಡೆಂಗು
ಹ್ಮ್, ಡೆಂಗು ಬ ಇದು ಬರ್ತಾ ಇದೆ.
ಜ್ವರ ಬರ್ತಾ ಇದೆ.
ಹ್ಮ್, ಅದು ಬಿಡ್ತದೆ.
ಮಕ್ಕಳಿಗೆಲ್ಲ ಆರೋಗ್ಯ ಬಹಳ ಕೆಟ್ಟೋಗ್ಬಿಟ್ಟೈತೆ ಸೊಳ್ಳೆ ಕಾಟದಿಂದ.
ಹ್ಮ್, ಕೆಟ್ಟ ಬಿಡ್ತದೆ. ಹ್ಮ್, ಅಲ್ಲಿ ಹೋಗ್ತಾ ಇದೆ ಎಲ್ಲ.
ಡೆಂಗು ಜ್ವರ ಇದೆಲ್ಲ ಬರ್ತೈತೆ.
ಹ್ಮ್, ಬರ್ತಾ ಇದೆ.
ನಿಮ್ಮ ಹೆಸರು?
ಮೇನ್ ಕ್ಲೀನ್ ಮಹಬೂಬ್ ಪಾಷ ನಮ್ದು ಹೆಸರು.
ಗಳು ಬಂದು ಕೇಳಲ್ವಲ್ಲ, ಓಟಿಗೆ ಮಾತ್ರ ಬಂದು ಕೇಳ್ತಾರೆ ಅಷ್ಟೇ. ಓಟ್ ಆಗೋದ್ಮೇಲೆ ಮನೆಯಲ್ಲಿ ಕೂತಿರ್ತಾರೆ ಆಯ್ವಾಗೆ. ಹಾಂ, ಇಲ್ಲಿ ಏನು ಸಮಸ್ಯೆ ಇದೆ, ಏನು ಬಡವರಿಗೆ ಕಷ್ಟ ಇದೆ, ತೊಂದರೆ ಇದೆ, ಅದೆಲ್ಲ ಏನು ಬಂದು ನೋಡಬೇಕಲ್ಲ. ಬರೀ ಓಟ್ ತಗೊಂಡೋಗಿ ಬಂದರೆ ಅವರು ಸೊಳ್ಳೆಗಳು ಕಾಟದಿಂದ ಜ ಮಕ್ಕಳೆಲ್ಲ ಕಾಯಿಲೆಗಳು, ಹಾಂ, ಆರೋಗ್ಯ ಇಲ್ಲ. ನೋಡ್ತಾ ಇದ್ದೀರಲ್ಲ ನೋಡಿ, ಮೋರಿಗಳು ನೋಡಿ, ರೋಡ್ ನೋಡಿ ಹೆಂಗಿದೆ. ವರ್ಷಕ್ಕೊಂದ್ಸತಿ ಮೂರು ತಿಂಗಳು ಮಳೆ ಬರುತ್ತಲ್ಲ, ಆ ಮಳೆ ಟೈಮ್ನಾಗ ಕ್ಲೀನ್ ಆಗುತ್ತೆ ಅಷ್ಟೇ. ಆಮೇಲೆ ಕ್ಲೀನು ಇಲ್ಲ, ಏನೂ ಇಲ್ಲ. ಆ ನೀರೂ ಮನೆ ಮಳೆ ನೀರು ಮನೆಗಳು ಒಳಗಡೆ ನುಗ್ಗುತ್ತೆ.
ಯಾರು ಬಂದು ತಿರುಗಿ ನೋಡಲಿಲ್ಲ ಅಷ್ಟೇ. ಓಟ್ ತಗೊಂಡು ಮಾತ್ರ ಬರ್ತಾರಷ್ಟೇ. ಓಟ್ ಆಯಿತು ಅಂದರೆ ಯಾವನು ಈ ಕಡೆ ದರ್ಶನನೇ ಇಲ್ಲ. ಏನು ಸತ್ತವ್ರೆ, ಬದುಕೋರೆ, ಏನು ಕಷ್ಟ ಸುಖ ನಿಮ್ಮದು, ಈಗ ಯಾರು ವಿಚಾರಿಸೋರೇ ಇಲ್ಲ.
ಇನ್ನು ಅಲ್ಲಿನ ಸ್ಥಳೀಯರೊಬ್ಬರು ಮಾತನಾಡಿ, ಕಳೆದ ಆರು ತಿಂಗಳಿನಿಂದ ಇಷ್ಟು ಕಸ ಬಿದ್ದಿದ್ದರೂ ಕೂಡ ಕಸವನ್ನ ತೆಗೆಯೋಕೆ ವ್ಯವಸ್ಥೆಯನ್ನ ಮಾಡಿಲ್ಲ. ಮಳೆ ಬಂದರೆ ಸಾಕು, ಕಸವೆಲ್ಲ ಮಳೆಯ ನೀರಿನಲ್ಲಿ ಕೊಚ್ಚಿಕೊಂಡು ಬಂದು ಮನೆಗಳ ಮುಂದೆ ಬಂದು ನಿಲ್ಲುತ್ತೆ. ಇನ್ನು ಬೀದಿ ದೀಪಗಳು ಹಾಳಾಗಿ ಆರು ತಿಂಗಳು ವರ್ಷ ಕಳೆದರೂ ಯಾರೂ ಬಂದು ಸರಿಪಡಿಸೋ ಕೆಲಸ ಮಾಡೋದಿಲ್ಲ. ಅಧಿಕಾರಿಗಳು ಅವರಿಗೆ ಬೇಕಾದ ವಾರ್ಡ್ಗಳಿಗೆ ತೆರಳಿ ಸ್ವಚ್ಛತೆಯನ್ನ ಮಾಡಿಸ್ತಾರೆ, ಇಲ್ಲಿಗೆ ಬಂದು ನಮ್ಮ ಕಷ್ಟಕ್ಕೆ ಸ್ಪಂದಿಸುವುದಿಲ್ಲ ಎಂದು ಆರೋಪಿಸಿದರು. ಅದೇನೇ ಆಗಲಿ, ರಾಶಿ ರಾಶಿ ಕಸ ಬಿದ್ದು ಚರಂಡಿಗಳು ಗಬ್ಬು ನಾರುತ್ತಿದ್ದರೂ ಕೂಡ ಅಧಿಕಾರಿಗಳು ಕಸವನ್ನ ಎತ್ತಿಸದಿರೋದು ಮಾತ್ರ ದುರಂತವೇ ಸರಿ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ತೋರದೆ ಇಲ್ಲಿನ ಸಾರ್ವಜನಿಕರ ಸಮಸ್ಯೆಗೆ ಮುಕ್ತಿ ನೀಡ್ತಾರಾ ಎಂಬುದನ್ನ ಕಾದು ನೋಡಬೇಕಾಗಿದೆ.